ರೈತ ವಿರೋಧಿ ಭ್ರಷ್ಟ ಕೆಎಂಎ ವಾಪಸ್ಸಾಗಲಿ.
ಎತ್ತಿನಹೊಳೆ ಪ್ರಾಜೆಕ್ಟ್ 16ರಲ್ಲಿ ಏನು ಪ್ರಾರಂಭ ಆಯಿತು, ಇದೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಲಹೆಯನ್ನು ಕೊಟ್ಟಿದ್ದು ಸರ್ಕಾರಕ್ಕೆ. ಅದು ಸುಮಾರು ವರ್ಷಗಳು ಹಿಡಿಯುತ್ತೆ ಯೋಜನೆ ಪೂರ್ಣಗೊಳ್ಳೋದಕ್ಕೆ. ಈಗ ತುರ್ತು ಕಾರ್ಯಕ್ರಮದ ಕೆಳಗಡೆ KC valley ಮತ್ತು HN valley ಎರಡನ್ನೂ ಕೂಡ, ಅಂದರೆ ನಗರ ಪ್ರದೇಶದ ಸಂಸ್ಕರಿಸಿದ ನೀರನ್ನು ಕೆರೆಗಳಿಗೆ ತಗೊಂಬನ್ನಿ ಅಂತ. ಈಗ ಅದರಲ್ಲಿ ಮೂರು ಹಂತದಲ್ಲಿ ಪರಿಷ್ಕರಣೆ ಆಗಬೇಕು. ಮೂರು ಹಂತದಲ್ಲಿ, 1, 2, 3, ಮೂರು ಸ್ಟೇಜಲ್ಲಿ ಅದು ಪರಿಷ್ಕರಣೆ ಮಾಡಿ ನೀರನ್ನು ಆಚೆಗೆ ಬಿಡಬೇಕೇ ಹೊರತು, ನೀವು ಇಲ್ಲಿ ಕಡ್ಡಿ ಹುಳ ಉಪ್ಪಟೆಗಳನ್ನ ಫಿಲ್ಟರ್ ಮಾಡಿಬಿಟ್ಟು ನೀವು ಇದ್ದ ನೀರೆಲ್ಲ ಹಾಗೇ ಬಿಟ್ಟುಬಿಟ್ರೆ ಇದು ಯಾವ ಸೀಮೆ ರೀ? ಅದರಲ್ಲಿ ಏನು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇಲ್ವೇನೋ? ಏನು ಕತ್ತೆ ಕಾಯ್ತಾ ಇದ್ದೀರೇನೋ? ಆ ನೀರನ್ನು ತಂದು ಕೆರೆಗೆ ಬಿಟ್ಟರೆ ಸರಿನಾ? ಅದನ್ನು ಫಿಲ್ಟ್ರ್ ಮಾಡೇ ಬಿಡಬೇಕು. ಮೂರು ಕಡ್ಡಾಯ ಮಾಡಲೇಬೇಕದು. ಮೂರು ಸ್ಟೇಜಲ್ಲಿ ಅದು ಪರಿಷ್ಕರಣೆ ಮಾಡಿದ ನೀರೇ ಮುಂದೆ ಕರಿಬೇಕು. ಅದಲ್ಲದೆ ಇದು ಸರಿಯಾದ ಕ್ರಮ ಅಲ್ಲ. ಅನೇಕ ರಾಸಾಯನಿಕ ಮಿಶ್ರಿತ ಅದು ನಮ್ಮ ಹಳ್ಳಿಯ ಕೆರೆಗಳಿಗೆ ಬರುತ್ತೆ. ಜನ ಜಾನುವಾರುಗಳು ಬಳಕೆ ಮಾಡ್ತವೆ, ಹಕ್ಕಿ ಪಕ್ಷಿಗಳು ಬಳಕೆ ಮಾಡ್ತವೆ, ಅದು ಅಪಾಯ. ಆ ಕಾರಣಕ್ಕೆ 3 ಸ್ಟೇಜಲ್ಲಿ ಇದು ಪರಿಷ್ಕರಣೆ ಆಗಿ ನಂತರನೇ ಬರಬೇಕು. ಇದನ್ನು ನಾಳೆಗೆ ಮಾಡ್ತೀವಿ, ನಾವು ನಾಡಿದ್ದು ಮಾಡ್ತೀವಿ ಅಂತಕ್ಕಂಥದ್ದು ಇದು ಬರೀ ಬೂಟಾಟಿಕೆ ಮಾತು. ಇದು ಸರಿಯಲ್ಲ. ಇದು ಕರೆಕ್ಟಾಗಿ ಪಾಲನೆ ಮಾಡಬೇಕು. 2025ರವರೆಗೆ ನೀವು 2.5 ಲಕ್ಷ ಎಕರೆ ಭೂಮಿಯನ್ನು ಕೈಗಾರಿಕಾ ಉದ್ದೇಶಕ್ಕೆ ಬಳಕೆ ಮಾಡಿದ್ರಿ. ನೀವು ಎಷ್ಟು ಭೂಮಿಯನ್ನು ಕೈಗಾರಿಕೆಗೆ ಬಳಕೆ ಮಾಡಿದ್ರಿ? ಒಂದು ಲ್ಯಾಂಡ್ ಆಡಿಟ್ ರಿಪೋರ್ಟನ್ನು ನೀವು ಬಿಡುಗಡೆ ಮಾಡಲಿಕ್ಕೆ ನಿಮ್ಮ ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ? ಬಿಡುಗಡೆ ಮಾಡಿ.
ನಿಮ್ಮ ಲ್ಯಾಂಡ್ ಆಡಿಟ್ ರಿಪೋರ್ಟನ್ನು ಬಿಡುಗಡೆ ಮಾಡಿ. ಉದ್ದೇಶಕ್ಕೆ ತಗೊಂಡಂಥ ಭೂಮಿ ಎಷ್ಟು ಕೈಗಾರಿಕೆಗೆ ಬಳಕೆ ಆಗಿದೆ, ಎಷ್ಟು ರಿಯಲ್ ಎಸ್ಟೇಟ್ಗೆ ಅಂತ. 75 ಭಾಗ ಭೂಮಿಯನ್ನು, ನೀವು ತಗೊಂಡಿರೋ ಭೂಮಿಯನ್ನು ರಿಯಲ್ ಎಸ್ಟೇಟ್ಗೆ ಬಳಕೆ ಆಗಿದೆ ಅಂದಮೇಲೆ ನಿಮ್ಮ ಕೈಗಾರಿಕೆ ಉದ್ದೇಶ ಎಲ್ಲಿ? ನಿಮ್ಮ ಕೈಗಾರಿಕೆ ಉದ್ದೇಶನ ಇದು? ರೈತರ ಭೂಮಿಯನ್ನ ಕಳವು ಮಾಡ್ತಕ್ಕಂಥ ಒಂದು ಕಾನೂನು. ಇದನ್ನ ತಕ್ಷಣವೇ ನಿಲ್ಲಿಸ್ಬೇಕು, ತಕ್ಷಣ ನಿಲ್ಲಿಸ್ಬೇಕು. ಇಲ್ಲದೆ ಇದ್ರೆ ಸರಿ ಇಲ್ಲ. ಸಿದ್ದರಾಮಯ್ಯನವ್ರ ಬಜೆಟ್ಟಿಗೆ ಈ ಭೂಮಿಯ ವರ್ಗಾವಣೆಯಿಂದ ಆದಂಥ ಲಾಭ ಎಷ್ಟಂದ್ರೆ, ಸಬ್ ರಿಜಿಸ್ಟ್ರಾರ್ ಮೂಲಕ ಸರ್ಕಾರಕ್ಕೆ ಬಂದಿರುವ ಹಣ 26,000 ಕೋಟಿ. ಈಗ ಕೃಷ್ಣ ಬೈರೇಗೌಡಂಗೆ ಜವಾಬ್ದಾರಿ ವಹಿಸಿ ಇದನ್ನೆಲ್ಲದನ್ನು ಕಂಪ್ಯೂಟರೈಸ್ ಮಾಡಿ ರಿಜಿಸ್ಟ್ರೇಷನ್ನ ಅತಿ ವೇಗ ಮಾಡಲಿಕ್ಕೆ ಈಗ ತಯಾರಿ ನಡೆಸಿದ್ದಾರೆ. ಇದ್ರ ಮೂಲಕ ಮುಂದಿನ ಬಜೆಟ್ಟಿಗೆ 35,000 ಕೋಟಿಯನ್ನು ಟಾರ್ಗೆಟ್ ಇಟ್ಕೊಂಡವ್ರೆ. ನೀವು ರೈತರು ಮಕ್ಕಳ, ನೀವು ರೈತರು ಪರಾನ? ಈ ಕಾಯ್ದೆಯನ್ನು ವಾಪಸ್ ಪಡಿತೀರಾ? ಈ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಬೇಕು ಮಿಸ್ಟರ್ ಸಿದ್ದರಾಮಯ್ಯನವರೇ. ಇಲ್ಲದೆ ಇದ್ರೆ ಇದು ಕೇವಲ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟಕ್ಕೆ ಸೇರಿದ ಹೋರಾಟ ಆಗಿ ಮುಂದುವರಿಯೋದಿಲ್ಲ. ಇದು ರಾಜ್ಯದ ರೈತರ ಸಮಸ್ಯೆ ಆಗಿದೆ. ಆ ಕಾರಣಕ್ಕೆ ಇದನ್ನು ಪಡಿದೇ ಇದ್ರೆ ನಿಮ್ಮ ಸರ್ಕಾರ ಹೆಚ್ಚು ದಿವಸ ಉಳಿಯಲ್ಲ. ಆ ರೀತಿಯ ಹೋರಾಟ ರಾಜ್ಯದಲ್ಲಿ ಪ್ರಾರಂಭ ಆಗುತ್ತೆ. ಇದು ಎಚ್ಚರಿಕೆ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೀನಿ.
ಮೋಹನ, ಮೋಹನ.